ನಮಸ್ಕಾರ ಎಲ್ಲರಿಗೂ, welcome back to Anika Home World. ಇವತ್ತು ನವರಾತ್ರಿ ಎರಡನೇ ದಿವಸ ನಾನು ಕೂಡ ಬನ್ನಿ ವೃಕ್ಷಕ್ಕೆ ಹೋಗಿ ಪೂಜೆ ಮಾಡ್ಕೊಂಬಂದೆ. ಮೂರು ಗಂಟೆಯಿಂದಲೇ ನನ್ನ ರೊಟೀನು ಸ್ಟಾರ್ಟ್ ಆಗಿದೆ. ಇವತ್ತು ಏನೆಲ್ಲ ಅಡುಗೆ ಮಾಡಿದ್ದೀನಿ, ಯಾವ ಥರ ಹೋಯ್ತು ಇವತ್ತು ದಿವಸ ಅಂತ ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ಆವಾಗಲೇ ನನಗೂ ಕೂಡ ಖುಷಿ ಆಗುತ್ತೆ. ಈಗ ನಾನು ಚಪಾತಿ ಮತ್ತು ಬೀನ್ಸ್ ಪಲ್ಯ ಮಾಡಿ ಬೆಳಗ್ಗೆ ಬೆಳಗ್ಗೆನೇ ಅಡುಗೆನೂ ಮಾಡಿಟ್ಟು ನಾನು ಸ್ವಲ್ಪ ಮಾರ್ಕೆಟಿಗೆ ಹೋಗೋದಿತ್ತು. ಯಾಕಂದ್ರೆ ಹಬ್ಬಕ್ಕೆ ಬಟ್ಟೆ ತರೋದಿತ್ತು. ಬಟ್ಟೆ ಶಾಪಿಂಗನ್ನು ನಾನು ಈ ವಿಡಿಯೋದಲ್ಲಿ ಆದರೆ ತೋರಿಸ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬಟ್ಟೆ ಯಾವ ಥರ ತೊಗೊಂಬಂದೆ, ಏನೇನು ತೊಗೊಂಬಂದೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ನೋಡಿರಿ, ನಾನು ಹಿಟ್ಟು ಚಪಾತಿ ಹಿಟ್ಟನ್ನು ನಾದಿಟ್ಟೆ. ಈ ಕಡೆ ಬೀನ್ಸನ್ನು ತೊಗೊಂಡಿದ್ದೀನಿ ಒಂದು ಕಾಲು ಕೆ ಜಿ ಆಗುವಷ್ಟು. ಇವನ್ನ ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತೀನಿ. ಬೆಳಗ್ಗೆ ನಾನು ಟಿಫಿನ್ಗೆ ಉಪ್ಪಿಟ್ಟು ಕೂಡ ಮಾಡಿದ್ದೆ, ಅದನ್ನೇನು ವೀಡಿಯೋ ಮಾಡಲಿಲ್ಲ. ಎಲ್ಲವನ್ನು ತೋರಿಸಿದರೆ ವೀಡಿಯೋ ಲೆಂತ್ ಆಗುತ್ತೆ, ನಿಮಗೂ ಕೂಡ ನೋಡೋಕ್ಕೆ ಬೋರ್ ಆಗ್ಬೋದು. ಮಾಮೂಲಿ ಎಲ್ಲರೂ ಉಪ್ಪಿಟ್ಟು ಯಾವ ಥರ ಮಾಡ್ತಾರೆ, ನಾನು ಕೂಡ ಹಾಗೆ ಉಪ್ಪಿಟ್ಟನ್ನು ಮಾಡಿದ್ದೆ. ನೋಡಿರಿ, ಬೀನ್ಸನ್ನು ಎಷ್ಟು ಚಿಕ್ಕ ಚಿಕ್ಕದಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇವನ್ನ ಒಂದು ಬಾಣಲೆ ಇಟ್ಕೊಂಡು ಚೆನ್ನಾಗಿ ಹುರ್ಕೊತೀನಿ. ಒಬ್ಬೊಬ್ರದ್ದು ಒಂದೊಂದು ಥರ ವೆರೈಟಿ ಇರ್ತೈತಿ ಅಡುಗೆ ಮಾಡೋದ್ರಲ್ಲಿ, ಹಾಗಾಗಿ ನಾನು ಇದನ್ನ ಸ್ವಲ್ಪ ಸ್ವಲ್ಪ ಆಗಿ ತೋರಿಸ್ತಾ ಇದ್ದೀನಿ. ಬೀನ್ಸ್ ಪಲ್ಯ ಆರೋಗ್ಯಕ್ಕೂ ಒಳ್ಳೆಯದು, ಚಪಾತಿ ಜೋಡಿ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈಗ ನೋಡಿರಿ, ನಾನು ಹುರ್ಕೊಂಡೆ ಇವನ್ನ. ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಗ್ಯಾಸನ್ನು ಆಫ್ ಮಾಡ್ಕೊತೀನಿ. ಲಿಡ್ ಕ್ಲೋಸ್ ಮಾಡೋದ್ರಿಂದ ಅವು ಉಗಿಯಲ್ಲಿ ಚೆನ್ನಾಗಿ ಬೆಂದ್ಕೊತಾವಂತ. ಈಗ ಅದಕ್ಕೆ ಒಗ್ಗರಣೆ ಹಾಕೋತೀನಿ. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಸಾಸಿವೆ ಜೀರಿಗೆ ಹಾಕಿ ಅದು ಸಿಡೋಷ್ಟರಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಉದ್ದಿನ ಗುಂಡನ್ನು ಹಾಕಿದ್ದೀನಿ. ಅವು ಸ್ವಲ್ಪ ಬೆಂದಾದ ನಂತರ ಸ್ವಲ್ಪ ಕರಿಬೇವು, ಒಂದು ಎರಡರಿಂದ ಮೂರು ಚಿಕ್ಕ ಚಿಕ್ಕದಾಗಿ ಊರು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ಈಗ ಅವನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ. ಅವು ಫ್ರೈ ಆದ ನಂತರ ಒಂದು ಟೊಮೊಟೊನ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಇದೆಲ್ಲ ಫ್ರೈ ಆದ ನಂತರ ಹುರಿದಿಟ್ಕೊಂಡ ಬೀನ್ಸನ್ನು ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ಅದಾದ ನಂತರ ಸ್ವಲ್ಪ ಅರಿಶಿನ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಕೂಡ ಹಾಕಿದ್ದೆ ನಾನು. ವೀಡಿಯೋ ಸ್ಕಿಟ್ ಆಗೈತದು. ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನೀರು ಹಾಕಂಗಿಲ್ಲ ನಾನು, ಎಣ್ಣೆಯಲ್ಲೇ ಫ್ರೈ ಮಾಡ್ಕೋತೀನಿ. ಇಲ್ಲಿ ನೋಡಿರಿ, ಇದು ಪಲ್ಯ ರೆಡಿ ಆಯಿತು. ಈಗ ನಾನು ಸ್ವಲ್ಪ ಟೊಮೆಟೊ ಸಾಂಬಾರನ್ನು ಮಾಡಾಕತ್ತೀನಿ, ತಿಳಿ ಟೊಮೆಟೊ ಸಾರು. ಈಗ ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊಂಡು ಅವು ಸಿಡಿದಾದ ನಂತರ ಒಂದು ಬೆಳ್ಳುಳ್ಳಿ ಗಡ್ಡೆನ ಸಣ್ಣದಾಗಿ ಜಜ್ಜಿಕೊಂಡು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಸ್ವಲ್ಪ ಕರಿಬೇವು ಹಾಕಿ ಹೆಚ್ಚಿಟ್ಟ ಟೊಮೊಟೊನ ಹಾಕ್ಕೊಂಡು ಅದಕ್ಕೆ ಉಪ್ಪು, ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಬೆಲ್ಲ ಹಾಕಿದ ನಂತರ ಈ ಟೊಮೊಟೊ ಸ್ವಲ್ಪ ಎಣ್ಣೆಯಲ್ಲಿ ಬೆಂದ್ಕೊಳ್ಳುತ್ತೆ. ಆವಾಗ ಇದನ್ನ ಬೇಳೆ ಮಸೆ ಗುಂಡನ್ನು ತೊಗೊಂಡು ಇದನ್ನ ಚೆನ್ನಾಗಿ ಮಸ್ಕೊತೀನಿ. ಆವಾಗ ಟೊಮೊಟೊ ಹಣ್ಣು ಕೂಡ ಸ್ಮ್ಯಾಶ್ ಆಗುತ್ತೆ. ಇಲ್ಲಿ ನೋಡಿರಿ, ಟೊಮೊಟೊ ಸಾರು ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಟೊಮೊಟೊ ಸಾರನ್ನ ರೆಡಿ ಮಾಡ್ಕೊ.
ಸ್ವಲ್ಪ ಬೆಳಗ್ಗೆ ಲೇಸಿನೆಸ್ ಮಾಡಿದ್ನಂದ್ರೆ ಅಡುಗೆ ಮಾಡೋಕೆ ಅಷ್ಟು ಬೇಜಾರಾಗ್ಬಿಡ್ತೈತಿ. ನಾನು ಸ್ವಲ್ಪ ಹೂರಣ ಇತ್ತು, ಅದನ್ನು ತೋರಿಸಿದೆ ನಿಮ್ಗೆ. ಆ ಹೂರಣಕ್ಕೆ ಈಗ ಸ್ವಲ್ಪ ಕಣಕ ನಾದಾಕತ್ತೀನಿ, ಯಾಕಂದ್ರೆ ನಾನು ಇಲ್ಲಿ ಕರಿಗಡುಬು ಮಾಡಾಕತ್ತೀನಿ. ಇದು ಹಿಟ್ಟು ನೆನೆಷ್ಟರಲ್ಲೇ ನಾನು ಇಲ್ಲಿ ಚಪಾತಿನೂ ಮಾಡ್ಕೊಂಡ್ಬಿಡ್ತೀನಿ. ಈ ಕಡೆ ನೋಡಿರಿ ಸಾರನ್ನು ಕುದಿಯಾಕತ್ತೈತಿ, ಟೊಮೊಟೊ ತಿಳಿ ಸಾಂಬಾರು. ಅಷ್ಟರೊಳಗೆ ನಾನು ಸ್ವಲ್ಪ ಕಾಫಿ ಕುಡ್ಕೊಂಬಂದೆ. ಈ ಚಪಾತಿ ಹಿಟ್ಟನ್ನು ಚೆನ್ನಾಗಿ ಮೆದ್ಕೊಂಡು ಇವತ್ತು ಪದ್ರ ಚಪಾತಿ ಯಾವ ಥರ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೋಡಿ ಶೇರ್ ಮಾಡ್ಕೊಳಕತ್ತೀನಿ. ಸೊ ಸ್ವಲ್ಪ ಉಳ್ಳಿನ ತೊಗೊಂಡು ಒಂದು ಸಣ್ಣ ಸಣ್ಣದಾಗಿ ನಾನು ಲಟ್ಟಿಸ್ಕೊಂಡು ಇಟ್ಕೊಳಕತ್ತೀನಿ ಎಲ್ಲವೂ. ಸ್ವಲ್ಪ ಈ ಥರ ಸಣ್ಣ ಸಣ್ಣದಾಗಿ ಲಟ್ಟಿಸಿ ಇಟ್ಕೊಂಡ್ರೆ ಬೇಗ ಬೇಗ ಆಗುತ್ತೆ ಅನ್ನೋ ರೀಸನ್ಗೆ ಅಷ್ಟೇ. ಇಷ್ಟೊಂದು ವೀಡಿಯೋ ಸ್ಪೀಡಾಗಿ ಇಟ್ಟಿದ್ದೀನಿ, ಕೆಲಸನೂ ಎಷ್ಟೇ ಸ್ಪೀಡ್ ಆಗಿಬಿಟ್ರೆ ಹೆಣ್ಮಕ್ಳಿಗೆ ಯಾವುದೇ ರೀತಿ ಟೆನ್ಷನ್ ಆಗಿರಂಗಿಲ್ಲ ಅಲ್ವೇನ್ರಿ? ಇಲ್ಲ, ಇಷ್ಟು ಸ್ಪೀಡಾಗಿ ಮಾಡೋಕ್ಕಾಗಂಗಿಲ್ಲ. ನಾನು ಕೂಡ ನಾರ್ಮಲ್ಲಾಗೇ ಮಾಡ್ತೀನಿ. ವೀಡಿಯೋ ಸ್ವಲ್ಪ ಲೆಂತೆ ಆಗಬಾರ್ದು ಅನ್ನೋ ರೀಸನ್ಗೆ, ಎಲ್ಲ ತೋರಿಸ್ಬೇಕನ್ನೋ ರೀಸನ್ಗೆ ಸ್ವಲ್ಪ ಸ್ಪೀಡಾಗಿ ಇಟ್ಟಿದ್ದೀನಿ ಅಷ್ಟೆ. ಇಲ್ಲಿ ನೋಡ್ರಿ, ಲಟ್ಟಿಸಿ ನಾನು ಬೆನ್ಸ ಬೆನ್ಸ್ಕೊತನ ಲಟ್ಟಿಸಾಕತ್ತೀನಿ. ಬೆಳಗಿನ ರೊಟೀನು ಎಲ್ಲರದ್ದು ಹಿಂಗೆ ಇರ್ತೈತಿ, ಇಷ್ಟು ಸ್ಪೀಡ್ ಅಂತಲೇ ಹೇಳ್ಬೋದು. ನಾನು ಹೊರಗಡೆ ಹೋಗಬೇಕಾದ್ರೆ ಬೆಳಗ್ಗೆನೇ ಅಡುಗೆ ಮಾಡಿಟ್ಟು ಹೋಗ್ಬಿಡ್ತೀನಿ ನಾನು. ಯಾಕಂದ್ರೆ ಬಂದಮೇಲೆ ಸ್ವಲ್ಪ ಸುತ್ತಾಡ್ಕೊಂಬಂದ್ಬಿಟ್ಟಿರ್ತೀವಲ್ಲ, ಅಡುಗೆ ಮಾಡೋದಕ್ಕೆ ಬೇಜಾರಾಗಿರುತ್ತೆ. ಅಡುಗೆ ರೆಡಿ ಆಗಿದ್ದರೆ ಬಂದ ತಕ್ಷಣ ಹಂಗೆ ನಾವು ಫ್ರೆಶ್ ಅಪ್ ಆಗಿ ಊಟನೂ ಮಾಡ್ಕೋಬೋದು ಅನ್ನೋ ರೀಸನ್ಗೆ ನಾನು ಬೆಳಗ್ಗೆನೇ ಇಲ್ಲೆಲ್ಲ ಅಡುಗೆ ಮಾಡಿಟ್ಕೊಂಡು ಹಂಗನ ಬಟ್ಟೆನೂ ವಾಶ್ ಮಾಡಿ ಹಾಕಿದೆ, ಪಾತ್ರೆನೂ ಎಲ್ಲ ತೊಳೆದು ಈಗ ನಾನು ಮಾರ್ಕೆಟ್ಗೆ ಹೋಗ್ತೀನಿ. ಮಾರ್ಕೆಟ್ಗೆ ಹೋಗಿ ಸ್ವಲ್ಪ ಬೇಗ ಬಂದರೆ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಬಟ್ಟೆದು ಕೂಡ ನಾನು ತೋರಿಸ್ತೀನಿ. ಲೇಟಾಗಿ ಆದರೆ ನಾನು ಬಟ್ಟೆ ತೋರ್ಸೋಕ್ಕಾಗಂಗಿಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಯಾವ ಥರ ಬಟ್ಟೆನ ತೊಗೊಂಬಂದೆ, ನನಗೇನೇನೋ ಯಾವ ಥರ ಸೀರೆನ ತೊಗೊಂಬಂದೆ ಹಬ್ಬಕ್ಕೆ, ಅಥವಾ ನಾನು ಮಾರೋದಕ್ಕೂ ಕೂಡ ತೊಗೊಂಬರ್ಬೇಕಾಗಿತ್ತು ಬ್ಲೌಸ್ ಪೀಸನ್ನು. ಹಾಗಾಗಿ ಏನೇನು ತೊಗೊಂಬಂದೆ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನೀವು ಖಂಡಿತವಾಗಿಯೂ ನೋಡ್ಬೋದು. ಇಲ್ಲಿ ನೋಡ್ರಿ, ಆಲ್ಮೋಸ್ಟ್ ನಂದು ಚಪಾತಿನೂ ಮುಗಿಯಾಕೆ ಬಂತು. ನೀವು ದಸರಾ ಹಬ್ಬನ ಯಾವ ರೀತಿ ಎಲ್ಲ ಆಚರಿಸಿದ್ರಿ ಮತ್ತು ಯಾರೆಲ್ಲ ಬನ್ನಿ ವೃಕ್ಷಕ್ಕೆ ಪೂಜೆ ಮಾಡ್ತೀರಿ ಅನ್ನೋದನ್ನು ನನಗೂ ಕಮೆಂಟ್ ಮೂಲಕ ತಿಳಿಸ್ರಿ, ನನಗೂ ಖುಷಿ ಆಗುತ್ತೆ. ನೋಡಿರಿ, ಈ ಥರ ಪದ್ರ ಪದರಾಗಿ ಬಿಸುತ್ತಾವು ಚಪಾತಿಗಳು. ನಂದು ಚಪಾತಿ ಕೂಡ ಮಾಡೋದು ಮುಗೀತು. ನೋಡ್ರಿ, ಎಷ್ಟು ಚಂದ ಬಿಸ್ತಾವೆ, ಅಷ್ಟು ಸಾಫ್ಟಾಗಿನೂ ಆಗಿರ್ತಾವೆ ಚಪಾತಿ. ಬೀನ್ಸ್ ಪಲ್ಯ, ಚಪಾತಿ, ಈ ಕಡೆ ಟೊಮೊಟೊ ತಿಳಿ ಸಾರು ಕೂಡ ರೆಡಿ ಆಯಿತು. ಈಗ ಕರಿಗಡುಬು ಮಾಡ್ಕೊಳಕ್ಕೆ ನಾನು ಇಲ್ಲಿ ಉಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅವನ್ನ ಉದ್ದುದ್ದಂಗೆ ನಾನು ಲಟ್ಟಿಸ್ಕೊತೀನಿ. ಕರಿಗಡುಬು ಯಾವ ಥರ ಸೇಪ್ ಬೇಕೋ ಆ ಥರ ನಾನು ಲಟ್ಟಿಸ್ಕೊಳಕತ್ತೀನಿ.
ಫಸ್ಟ್ಗೆ ಎಲ್ಲವೂ ನಾನು ಲಟ್ಟಿಸಿಟ್ಕೊಂಡ್ಬಿಡ್ತೀನಿ. ಇವೇನು ಭಾಳ ಆಗಂಗಿಲ್ಲ, ಒಂದು ಒಂದು ಹದಿನೈದು ಕ ಕರಿಗಡುಬೇನೋ ಆದವು ಅಷ್ಟೇ. ಅಲ್ಲಿ ನೋಡಿರಿ, ಈ ಥರ ಕೈಯಲ್ಲಿ ಇಟ್ಕೊಂಡು ಸ್ವಲ್ಪ ಹೂರಣ ತೊಗೊಂಡು ಮಧ್ಯದಲ್ಲಿ ಅದನ್ನ ಇಟ್ಕೊಂಡು ದಂಡಿಗೆಲ್ಲ ಸ್ವಲ್ಪ ನೀರನ್ನು ಹಚ್ಚಿದ್ರೆ ಹಚ್ಚಿ ಸ್ವಲ್ಪ ಫ್ರೆಶ್ ಮಾಡಿ ಈ ಥರ ತುದಿಯೆಲ್ಲ ಒತ್ಕೋಬೇಕು. ಚೆನ್ನಾಗಿ ಚೆನ್ನಾಗಿ ಒತ್ಕೋಬೇಕು. ಸ್ವಲ್ಪ ಎಣ್ಣೆಗೆ ಹಾಕಿದ್ಮೇಲೆ ಬಾಯಿ ಬಿಟ್ಕೊಂಡ್ರೆ ಎಣ್ಣೆಲ್ಲ ಕೆಟ್ಟು ಹೋಗುತ್ತೆ. ಇವಿಷ್ಟು ನಾನೀಗ ಫಸ್ಟ್ಗೆ ತುಂಬ್ಕೊಂಡ್ಬಿಡ್ತೀನಿ. ನೀವು ಯಾರೆಲ್ಲ ಈ ಥರ ಕರಿಗಡುಬು ಮಾಡ್ತಾರೆ ನನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ತಿನ್ನೋದಕ್ಕಂತೂ ತುಂಬ ಟೇಸ್ಟ್ ಆಗಿರ್ತಾವೆ ಇವು. ಹೋಳಿಗೆ ಆದ ನಂತರ ನಾನು ಸ್ವಲ್ಪ ಇಷ್ಟು ಹೂರಣ ಉಳಿಸ್ಕೊಂಡಿರ್ತೀನಿ, ಯಾಕಂದ್ರೆ ನನಗೆ ಮರುದಿವ್ಸ ಈ ಥರ ಕರಿಗಡುಬು ಮಾಡ್ಕೊಂಡು ತಿನ್ನೋಕಂದ್ರೆ ಭಾಳ ಇಷ್ಟ. ನೋಡಿರಿ, ಇಷ್ಟ ಆಯ್ತು ಇವು ಕರಿಗಡುಬು. ಈಗ ಅವನ್ನ ನಾನು ಇಲ್ಲಿ ಎಣ್ಣೆ ಕಾಯಕ್ಕೆ ಇಡ್ತೀನಿ. ಎಣ್ಣೆ ಕಾದ ನಂತರ ಇವನ್ನ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಅವು ಫ್ರೈ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟೇ ಎಣ್ಣೆ ಹಾಕ್ಕೊಳಕತ್ತೀನಿ. ಈಗ ನೋಡಿರಿ, ಒಂದು ನಾಲ್ಕು ನಾಲ್ಕು ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು, ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು. ಯಾಕಂದ್ರೆ ಅವು ಸ್ವಲ್ಪ ಬೇಗ ಕೆಂಪಾಗ್ಬಿಡ್ತಾವೆ, ಒಳಗೆ ಹಸಿ ಇರ್ತಾವೆ ಅಷ್ಟೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇವನ್ನ ಫ್ರೈ ಮಾಡ್ಕೊತೀನಿ. ಇವತ್ತಿನ ಅಡುಗೆ ಇಷ್ಟೆಲ್ಲ ಆಯ್ತು. ಇದಾದ ನಂತರ ನಾನು ಸ್ವಲ್ಪ ರೈಸನ್ನು ಕೂಡ ಮಾಡಿದೆ. ಇವತ್ತಿನ ಅಡುಗೆ ನಂದು ರೈಸು, ಟೊಮೊಟೊ ತಿಳಿ ಸಾಂಬಾರು, ಚಪಾತಿ, ಬೀನ್ಸ್ ಪಲ್ಯ ಮತ್ತು ಇವು ಕರಿಗಡುಬು ಎಲ್ಲ ಮಾಡಿಕೊಂಡು ನಾನು ಕೂಡ ಟಿಫಿನ್ ಮಾಡಿ ರೆಡಿಯಾಗಿ, ಇವತ್ತು ಶುಕ್ರವಾರ ಆಗಿದ್ದರಿಂದ ನಾನಲ್ಲಿ ದೇ ದುರ್ಗಾದೇವಿ ದೇವಸ್ಥಾನಕ್ಕೂ ಕೂಡ ಹೋದೆ. ಅದರ ಆಪೋಸಿಟ್ಟು ಒಂದು ದೊಡ್ಡ ಆಂಜನೇಯನ ದೇವಸ್ಥಾನ ಕೂಡ ಇತ್ತು. ಆಂಜನೇಯನ ದರ್ಶನ ಕೂಡ ಮಾಡಿದೆ ನಾನು. ದೇವಿ ದೇವಸ್ಥಾನ ಅಂತೂ ತುಂಬಾ ರಶ್ ಇತ್ತು, ನೋಡ್ಬೋದು. ಹೋಮ ಹವನ ಎಲ್ಲ ನಡೆದಿತ್ತು. ನಾನು ಸಣ್ಣದಾಗಿ ಕ್ಲಿಪ್ಪಿಂಗನ್ನು ತಗೊಂಡೆ ಅಷ್ಟೆ. ಇವತ್ತಿನ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ.